ಬ್ರೋ ಆಡ್ತೀರಾ?
ಹಾಂ ಬ್ರೋ.
ಬನ್ನಿ, ಒನ್ ಕಿಕ್.
ಬೆಳಗ್ಗೆ ಆರು ಗಂಟೆಗೆ ನಮ್ಮ ಹುಡುಗ ಇಲ್ಲಿ ಎದ್ದ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವಾಗ ಆಫೀಸ್ಗೆ ಹೋಗಬೇಕು, ಬನ್ನಿ ಹೋಗೋಣ. ಸೊ ನಾನು ಜಾಸ್ತಿ ವ್ಲಾಗ್ ಮಾಡಲ್ಲ ಅನ್ಕೋತೀನಿ, ಸಂಜೆನೇ ಡೈರೆಕ್ಟ್ ಒಂದು ವ್ಲಾಗ್ ಮಾಡ್ತೀನಿ. ಅಲ್ಲಿ ಆದರೆ ನೋಡೋಣ, ಸೊ ತೋರಿಸ್ತೀನಿ ಏನಾದರೂ. ಸೊ ನಾವಿವಾಗ ಏನು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಅದಕ್ಕಿಂತ ಮುಂಚೆ ಸಂಜೆ ಬಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಏನೆಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಲಕ್ಕಿದು ಫೋನು ಏನಾಗಿದೆ ಒಂದು ಸ್ವಲ್ಪ ತೋರಿಸ್ಬಿಡು. ಸೊ ನೋಡಿ, ಈ ಥರ ಅಲ್ಲಿ ಲೈನ್ ಬರ್ತಾ ಇದೆ ಈ ಥರ ಎಂಡಲ್ಲಿ. ಸೊ ಅದು ಅದಕ್ಕೆ ಇವಾಗ ಮೊನ್ನೆ ಅಲ್ಲಿ ಹಾಕ್ಸಿದ್ವಿ ಏನು ಟೆಂಪರ್ ಗ್ಲಾಸು, ಅಲ್ಲೇ ಪ್ರಾಬ್ಲಮ್ ಏನೋ ಆಗಿದೆ ಅಂತ ಅನ್ಕೋತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ ಇವಾಗ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀವಿ ನಿಮಗೆ.
ಅಣ್ಣ, ನೀವು ಮೊನ್ನೆ ಇದು ಟೆಂಪರ್ಡ್ ಗ್ಲಾಸ್ ಹಾಕ್ಸಿದ್ದನ ಅಂತ ನೋಡ್ದೆ, ಲಿಕ್ವಿಡ್ ಹೋಗಿ ಲೈನ್ ಹಿಂಗೆ ಬಂದೈತೆ.
ಲಿಕ್ವಿಡ್ ಹೋದ್ರೆ ಲೈನ್ ಬರುತ್ತಾ?
ಲಿಕ್ವಿಡ್ ಹೋದರೆ ಲೈನಿಂಗ್ ಬರೋಲ್ಲ, ಚಾನ್ಸೇ ಇಲ್ಲ.
ಫಸ್ಟಿಗೆಲ್ಲ ಬೇಸಿತ್ತು ನಾನು, ಇವತ್ತು ಮುಂಜಾನೆ ಬಂದೈತೆ ಅಣ್ಣ ಲೈನ್. ಅದೇನು ಬಿದ್ದಿಲ್ಲ ಏನಿಲ್ಲ, ಅದಷ್ಟಕ್ಕದ ಬಂದೈತೆ ನೋಡೋಣ.
ಅಂದರೆ ಕಂಪ್ನಿ ಪ್ರಾಬ್ಲಮ್ ಇರುತ್ತೆ ಅದಕ್ಕೆ, ಲಿಕ್ವಿಡ್ಗೂ ಅದಕ್ಕೆ ಸಂಬಂಧನೇ ಇಲ್ಲ.
ಲಿಕ್ವಿಡು ಒಳಗಡೆ ಹೋಗಲ್ಲ, ಇಲ್ಲಿ ತನಕ ಲಾಸ್ಟ್ ಇರ್ತದೆ. ಡಿಸ್ಪ್ಲೇ ಒಳಗಡೆ ಹೋಗಲ್ಲ. ಹೋದ್ರೇನು ಸ್ಪೀಕರ್, ಇಲ್ಲ ಅಂದರೆ ಈ ಬಟನ್ ಒಳಗಡೆ ಅದು ಜಾಮ್ ಆಗುತ್ತೆ ಅಷ್ಟೇ.
हो गया।
ಈ ಲಿಕ್ವಿಡು ಈ ಡಿಸ್ಪ್ಲೇಗೆ ಲೈನ್ ಬರೋ ಥರ ಯಾವುದೂ ಆಪ್ಷನ್ ಬರೋಲ್ಲ. ಸ್ಪೀಕರ್ ಮಾತ್ರ ಪ್ರಾಬ್ಲಮ್ ಬರ್ಬೋದು ಅಷ್ಟೇ.
वो बोलते हैं, वो सेफर साइड के लिए बोल देते हैं। वो वो फिर कस्टमर डिस्टर्ब नहीं करना करके।
ರೆಡಿ ಮಾಡೋದು ಎಷ್ಟಾಗುತ್ತೆ?
दस पंद्रह मिनट
ಇಲ್ಲಿ ರೆಡಿ ಮಾಡಿ ಕೊಡ್ತೀರಣ್ಣ?
ಫೋಟೋ ಇಲ್ಲ.
फोटो लिया रहेगा ना, फोटो
ಹಾಂ, ಇಲ್ಲಿ ರೆಡಿ ಮಾಡಿ ಕೊಡ್ತೀರಾ? ಇಲ್ಲಿ ಇಲ್ಲಿ ರೆಡಿ ಮಾಡಿ ಕೊಡ್ತೀರಾ?
ಹ್ಞೂ ಲೈನ್ಸ್ ಎಲ್ಲ ರಿಪೇರ್ ಆಗಲ್ಲ, ಸರ್ವಿಸ್ ಸೆಂಟ್ರಿಗೆ ಹೋಗ್ಬೇಕು.
ಇಲ್ಲಿ ಆಗಲ್ಲ, ಇಲ್ಲಿ ಆಗಲ್ಲ, ಬೇರೆ ಕಡೆ ಹೊರಗೆ ಯಾರೋ ಮಾಡೋದು.
ಹ್ಞೂ ಡಿಸ್ಪ್ಲೇ ಚೇಂಜ್ ಮಾಡ್ತಾರೆ.
नहीं नहीं, पूरा वेस्ट है।
ಈ ಮುಂಜಾನೆ ಬಂದೈತೆ ಅದು ಲೈನು.
ಏನಾಗಿರೋದು?
ಸೆನ್ಸರ್ ಚೇಂಜಾ ಸೇಲ.
ಸೊ ಇವಾಗ ಟೆಂಪರ್ ಗ್ಲಾಸ್ ಹಾಕಿದ್ರು ಅಲ್ಲ, ಅಲ್ಲಿಗೆ ಹೋಗಿದ್ರೆ ಅವ್ರು ಹೇಳ್ತಿದ್ದಾರೆ ಆ ಲಿಕ್ವಿಡಿಂದ ಏನೋ ಏನು ಪ್ರಾಬ್ಲಮ್ ಆಗಿಲ್ಲ ಅಂತ. ಸಂಗೀತದಲ್ಲಿ ಹೋಗಿ ಕೇಳಿದ್ರೆ ಈ ಫೋನ್ ಪ್ರೈಸ್ ಇರೋದು ತರ್ಟಿ ತ್ರೀ ತೌಸಂಡ್, ಅವರು ಇದನ್ನು ತಗೊಳ್ಳೋಕೆ ಎಷ್ಟು ಹೇಳ್ತಿದ್ದಾರೆ? Three thousand
Three thousand three thousand five hundred.
three thousand five hundred ಹೇಳಿದ್ರಾ?
ಟೆನ್ ಪರ್ಸೆಂಟು ಬರ್ತಾ ಇಲ್ಲ, ಅಷ್ಟು ಕಮ್ಮಿ ಕೊಡ್ತಾ ಇದ್ದಾರೆ. ಅದಕ್ಕೆ ಇವಾಗ ಇನ್ನೊಂದು ಶಾಪಲ್ಲಿ ಹೋಗಿ ಕೇಳುವಾಗ ಅಲ್ಲಿ ಹೇಳಿದ್ರು ನೀವು ಸರ್ವಿಸ್ ಸೆಂಟರ್ಗೆ ಕೊಡಿ, ಅಲ್ಲಿ ಮಾಡಿಕೊಡ್ತಾರೆ ಅಂತ. ಸರ್ವಿಸ್ ಸೆಂಟರಲ್ಲಿ ರೆಡಿ ಆಗಿಲ್ಲ ಅಂದರೆ ಮುಗೀತು ಕತೆ.
ಗಯ ಗಯ ಮರಗಯ
ಸೊ ನಾವಿವಾಗ ಒಂದು ಟರ್ಫಿಗೆ ಹೋಗ್ತಾ ಇದ್ದೀವಿ, football ಟರ್ಫಿ. ಇಲ್ಲಿಂದ ಟೂ ಕಿಲೋಮೀಟರ್ಸ್ ಇದೆ. ಸೊ ಹಂಗೆ ಒಂದ್ಸಲ ನೋಡ್ಕೊಂಡು ಬರೋಣ ಅಂತ ಬನ್ನಿ, ಅಲ್ಲಿ ಹೋಗಿ ತೋರಿಸ್ತೀನಿ ನಿಮಗೆ.
ಎಂತ ಅಂತಾನೂ ಕಾಣಿಸುತ್ತೆ.
ಕೊನೆಗೂ ಬಂದು ರೀಚ್ ಆದ್ವಿ. ಇಲ್ಲಿ ಏನೆಲ್ಲ ಇದೆ, football, ಬಾಸ್ಕೆಟ್ಬಾಲು, ಇಲ್ಲಿ ಸ್ಕೇಟಿಂಗ್ ಬೇರೆ ಮಾಡ್ತಾಯಿದ್ದಾರೆ. ಎಂಟ್ರೆನ್ಸ್ ಫೀಸ್ ಇರುತ್ತೆ ಅದು ಬೇರೆ. ಫುಟ್ಬಾಲೇ ಕಾಣಿಸ್ತಿಲ್ವಲ್ಲ ಇಲ್ಲಿ ಅಂತ. ಇಲ್ಲಿ ಆಡ್ತಾ ಇದ್ದಾರೆ, ನಮ್ಮನ್ನ ಸೇರಿಸ್ಕೋತಾ ಗೊತ್ತಿಲ್ಲ, ಕೇಳಿ ನೋಡೋಣ. ಹಾಂ ಬ್ರೋ. ಸೊ ಇಷ್ಟೊತ್ತು ಆಟ ಆಡಿದ್ವಿ, ಇವನು ಮಾಡ್ದ ಫುಲ್ಲು ಸ್ವೆಟ್ಟಾಗಿ ಬಂದಿದ್ದಕ್ಕೂ ಲಾಭ ಆಯಿತು. ಸೊ ಅವ್ನು ಕರ್ಕೊಂಡ್ರು, ಒಳ್ಳೆ ಆಟ ಮಾತ್ರ. ನಾಳೆ ಇರುತ್ತೆ ಮೇಲೆ ಮೈ ಕೈಯೆಲ್ಲ ನೋವು. ಸೊ ಬನ್ನಿ ಇವಾಗ ರಿಟರ್ನ್ ರೂಮಿಗೆ ಹೋಗೋಣ.
ನಾಳೆ ಎದ್ದಾಡ್ತೀವಿಲ್ಲ ಡೌಟು, ನಾಳೆ ಎದ್ದಾಡ್ತೀವಲ್ಲ ಡೌಟು.
ಏನು ಅದಂತೂ ನಿಜಾನೇ, ಬೂಟ್ ಇಲ್ಲದೆ ಆಡಿರೋದು. ಸೊ ತುಂಬ ಟೈಮ್ ಆದಮೇಲೆ ಆಡಿದೆ.
ಗ್ರೌಂಡ್ ಆದರೆ ಬೇಸ್ ಐತೆ,
ಟೂ ಕಿಲೋಮೀಟರ್ಸ್ ನಡ್ಕೊಂಡು ಬಂದಿದ್ದಕ್ಕೂ ನನಗಂತೂ ಲಾಭ ಆಯ್ತಪ್ಪ.
ಸಾರ್ಥಕ.
ನಿನಗೇನಾಯ್ತು, ಖುಷಿ ಆಯ್ತಾ?
ಖುಷಿ ಆಯ್ತು, ವರ್ತಾಯ್ತು.
ಹ್ಞೂ ವರ್ತ್. ಸೊ ಬನ್ನಿ ಇವಾಗ ಡೈರೆಕ್ಟ್ ರೂಮಲ್ಲಿ ಹೋಗಿ ಸಿಗ್ತೀನಲ್ಲ ಊಟ ಮಾಡುವಾಗ. ಇಲ್ಲ ವ್ಲಾಗ್ ಎಂಡೇ ಅನ್ಕೋತೀನಿ, ನೋಡೋಣ ಏನಾಗುತ್ತೆ ಅಂತ. ಬನ್ನಿ. ಈ ರೋಡಲ್ಲಿ ಎಲ್ಲಿ ನೋಡಿದ್ರು ಜಗಳನೇ ಐತಾ ಇದೆ, ಅಷ್ಟು ಟ್ರಾಫಿಕ್ಕು. ಎರಡು ಆಕ್ಸಿಡೆಂಟ್ ನಾನು ನೋಡಿದೆ ಇವಾಗ. ಅಂದರೆ ಆಕ್ಸಿಡೆಂಟೇ ಆ ಥರ ಅಲ್ಲ, ಸಿಂಪಲ್ ಆಕ್ಸಿಡೆಂಟು. ಅಲ್ಲೊಬ್ಬ ಜೀಪಲ್ಲಿ ಗುದ್ದಿದ್ದ, ಇಲ್ಲೊಬ್ಬ ಆಟೋದಲ್ಲಿ ಗುದ್ದವನೆ. ಹೇ ಅಪ್ಪು, ನಡೆಯೋಕ್ಕೆ ಜಾಗ ಇಲ್ಲ. ಈ ಥರದ್ದು ಇಷ್ಟೊಂದು ಟ್ರಾಫಿಕ್ ನಾನು ನೋಡೇ ಇಲ್ಲ ಎಲ್ಲೂ. ಯಾವ್ದಪ್ಪ ಈ ಜಾಗ? ಜಾಗದ ಹೆಸರು ಸರಿ ಗೊತ್ತಿಲ್ಲ ನನಗೆ. ಓ ಯಾವ್ದು ಗೊತ್ತೀಯಾ?
ಕೇಳೋದು ಯಾರು
ಟ್ವೆಂಟಿ ರುಪೀಸ್ ಜ್ಯೂಸ್ ಇದೆಯಾ?
ಹಲೋ ಸೈಫ್ ಬ್ರೋ, ఇక్కడ ఇన్సెప్ దాకా football ఆడాం బ్రో. ఈడే
ಐಸ್ ಕ್ರೀಮ್ ಯಾವ್ದಾದ್ರು ಇದೆಯಾ ಟ್ವೆಂಟಿದು?
ఆడటానికి రాలేదు, అలాగే ఆడాను. ఒళ్ళంతా పెయిన్స్ బ్రో.
Phone ಮಾತ್ರ ಇರೋದು.
ಫೋನಾ?
ఒళ్ళంతా పెయిన్స్ బ్రో.
ನಾನು ಡೈಲಿ ಹೋಗೋಣ ಅಂತಿದ್ದೀನಿ, ನೀನು ಬರ್ತೀಯ ಆಟ ಆಡೋಕ್ಕೆ?
ಇಲ್ಲ, ಆಗೋದೇ ಇಲ್ಲ ಇಲ್ಲಪ್ಪ,
ಯಾಕೆ ತ್ರೀ ಡೇಸ್ಗೆ ಒಂದ್ಸಲ ಬರಲ್ಲ? ನಾನು ತ್ರೀ ಡೇಸ್ಗೆ ಒಂದ್ಸಲ ಆದರೂ ಹೋಗ್ತೀನಿ ಅಂತಿದ್ದೀನಿ ಗೈಸ್, ಇವ್ನು ಬರಲ್ಲ ಅಂತವನೆ. ಬಾರಪ್ಪ.
ಮರ್ತೋಗಿದ್ದೀನಿ ಎಲ್ಲ.
ನೋಡೋಣ, ಆದರೆ ಅಂತೂ ನಾನು ತ್ರೀ ಡೇಸ್ಗೆ ಒಂದ್ಸಲ ಅಂತೂ ಹೋಗಿ ಹೋಗ್ತೀನಿ. ನಮ್ಮ ರೂಮ್ ಹತ್ರ ತಲುಪಾಗಾಯ್ತು, ಬನ್ನಿ. ಸೊ ಇವಾಗ ಬಂದು ಊಟ ಎಲ್ಲ ಮಾಡಿ ಆಯಿತು. ಸೊ ಇನ್ನೇನಿಲ್ಲ, ಇವಾಗ ಮಲ್ಕೊಳ್ಳೋದೆ. ಸೊ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ.